ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome back to my YouTube channel. ಹೋದ ವಿಡಿಯೋದಲ್ಲಿ ನಾನು ಮುಂದೆ ಡೀಪ್ ನೆಕ್ಕು, ಹಿಂದೆ ಬೋಟ್ ನೆಕ್ ಥರ ಪಾಟ್ ನೆಕ್ ಕಟ್ ಮಾಡಿದ್ದೆ ಪೇಪರ್ ಕಟ್ಟಿಂಗು. ಆದರೆ ಇವತ್ತು ಅದೇ ಕಟ್ಟಿಂಗ್ನ ಇಟ್ಕೊಂಡು ಲೈನಿಂಗ್ ಕ್ಲಾತ್ನ ಯಾವ ರೀತಿಯಾಗಿ ಕಟ್ ಮಾಡೋದು ಅಂತ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ನಾವು ಯಾವುದೇ ಬ್ಲೌಸ್ನ ಕಟ್ ಮಾಡೋದಕ್ಕಿಂತ ಮುಂಚೆ ಮೊದಲಿಗೆ ಲೈನಿಂಗ್ ಕ್ಲಾತ್ನ ಕಟ್ ಮಾಡ್ಕೋಬಾರ್ದು. ಯಾಕೆ ಅಂದರೆ ಸ್ವಲ್ಪ ಮಿಸ್ಟೇಕ್ಗಳಾಗ್ತವೆ. ಅದಕ್ಕಾಗಿ ನಾವು ಮೊದಲೇ ಪೇಪರ್ ಕಟ್ಟಿಂಗ್ನ ಮಾಡಿಟ್ಕೊಂಡು ಆಮೇಲೆ ಅದೇ ಪೇಪರ್ ಕಟ್ಟಿಂಗ್ನ ಇಟ್ಕೊಂಡು ಲೈನಿಂಗ್ ಕ್ಲಾತ್ನ ಕಟ್ ಮಾಡ್ಕೋಬೇಕು. ಇವತ್ತಿನ ವಿಡಿಯೋದಲ್ಲಿ ನಾನು ಹಾಗೆ ಮಾಡ್ತಾಯಿದ್ದೀನಿ. ಹಾಗೆ ಮಾಡಿದರೆ ಏನಾಗುತ್ತಪ್ಪ ಅಂತಂದರೆ ಸ್ವಲ್ಪ ಬಟ್ಟೆ ಉಳಿಯುತ್ತೆ. ಬನ್ನಿ, ಈಗ ನಾನು ಲೈನಿಂಗ್ ಕ್ಲಾತ್ನ ಹಾಕ್ತಾಯಿದ್ದೀನಿ. ಫೋಲ್ಡಿಂಗ್ ಇರೋದು ನಮ್ಮ ಕಡೆ ಹಾಕೋಬೇಕು, ಓಪನ್ ಇರೋದು ಮುಂದ್ಗಡೆ ಹಾಕೋಬೇಕು. ನೋಡಿ, ನಾನು ತೋರಿಸ್ತಾಯಿದ್ದೀನಿ ಬಟ್ಟೆನ ಯಾವ ರೀತಿಯಾಗಿ ಹಾಕೋಬೇಕು ಅಂತ. ನಾವು ಈ ರೀತಿಯಾಗಿ ಪೇಪರ್ ಕಟ್ಟಿಂಗ್ನ ಮೊದಲೇ ಮಾಡಿಟ್ಕೊಂಡ್ರೆ ಲೈನಿಂಗ್ ಕ್ಲಾತಲ್ಲಿ ಬಟ್ಟೆನ ಉಳಿತಾಯ ಮಾಡ್ಬೋದು. ಇವತ್ತಿನ ವಿಡಿಯೋದಲ್ಲಿ ನಾನು ಅದನ್ನೇ ತೋರಿಸ್ತಾಯಿದ್ದೀನಿ, ನೋಡ್ಕೊಳ್ಳಿ. ನೋಡಿ, ಕ್ಲೋಸ್ ಇದ್ದನ್ನ ನಮ್ಮ ಕಡೆ ಹಾಕೋಬೇಕು ಬಟ್ಟೆನ. ನೋಡಿ, ತುಂಬಾ ಈಸಿಯಾಗಿ ಪೇಪರ್ ಕಟ್ಟಿಂಗ್ನ ಮಾಡಿ ತೋರಿಸಿದ್ದೀನಿ ನಾನು ಹೋದ ವಿಡಿಯೋದಲ್ಲಿ. ಬನ್ನಿ, ಇವಾಗ ನಾನು ಲೈನಿಂಗ್ ಕ್ಲಾತ್ ಮೇಲೆ ಕಟ್ ಮಾಡಿ ಇಟ್ಕೊಂಡಿರೋ ಪೇಪರ್ ಪೀಸ್ನ ಹಾಕ್ತಾಯಿದ್ದೀನಿ. ನೋಡಿ, ನಾವು ಮೊದಲು ಮಾಡೋದು ತಪ್ಪು ಇದೇನೆ. ಫಸ್ಟ್ ನಾವು ಲೈನಿಂಗ್ ಮೇಲೆ ಮಾರ್ಕ್ನ ಮಾಡ್ಕೋಬಾರ್ದು. ಈ ರೀತಿಯಾಗಿ ಮನೆಯಲ್ಲಿ ನ್ಯೂಸ್ ಪೇಪರ್ ಇರ್ತಾವಲ್ಲ, ಅದ್ರ ಮೇಲೆ ಮಾರ್ಕ್ನ ಮಾಡಿಕೊಂಡು ಆ ನಂತರ ನಾವು ಲೈನಿಂಗ್ ಕ್ಲಾತ್ ಮೇಲೆ ಅದೇ ಕಟ್ ಮಾಡಿ ಇಟ್ಕೊಂಡ ಪೇಪರ್ ಪೀಸ್ನ ಹಾಕ್ಕೊಂಡು ಮಾರ್ಕ್ನ ಮಾಡ್ಕೋಬೇಕು. ಫಸ್ಟ್ ನಾವು ಏನು ಮಾಡ್ತೀವಪ್ಪ ಅಂದರೆ ಮುಂಭಾಗನ ಕಟ್ ಮಾಡ್ಕೋತೀವಿ. ಲೈನಿಂಗ್ ಕ್ಲಾತ್ ಮೇಲೆ ಡೈರೆಕ್ಟಾಗಿ ಮುಂಭಾಗನ ಕಟ್ ಮಾಡಿಕೊಂಡ್ರೆ ಏನಾಗುತ್ತಪ್ಪ ಅಂದರೆ ಬಟ್ಟೆ ಉಳಿಯಲ್ಲ. ಈ ರೀತಿಯಾಗಿ ಪೇಪರ್ ಕಟ್ಟಿಂಗ್ನ ಮಾಡಿಕೊಂಡು ಆ ನಂತರ ಲೈನಿಂಗ್ ಕ್ಲಾತ್ ಮೇಲೆ ಯಾವ ರೀತಿಯಾಗಿ ಪೇಪರ್ ಕಟ್ಟಿಂಗ್ ಮಾಡಿರೋದನ್ನ ಮಾರ್ಕ್ನ ಮಾಡ್ಕೋಬೇಕು ಅಂತ ತೋರಿಸ್ತಾ ಇದ್ದೀನಿ ನೋಡಿ. ನಾನು ಮೊದಲಿಗೆ ಇಲ್ಲಿ ಲೈನಿಂಗ್ ಕ್ಲಾತ್ ಮೇಲೆ ಹಿಂಭಾಗನ ಫಸ್ಟಿಗೆ ಇಟ್ಕೊಂಡಿದ್ದೀನಿ, ಆ ನಂತರ ಮುಂಭಾಗನ ಇಡ್ತಾಯಿದ್ದೀನಿ. ಈ ರೀತಿಯಾಗಿ ಮಾಡೋದ್ರಿಂದ ನಮಗೆ 2 ಕ್ರಾಸ್ ಬೆಲ್ಟ್ ಸಿಗಲ್ಲಿ 4 ಕ್ರಾಸ್ ಬೆಲ್ಟು ಸಿಗ್ತವೆ. ಮತ್ತೊಂದು ಸರಿ ತೋರಿಸ್ತಾ ಇದ್ದೀನಿ ನೋಡಿ. ನಾವು ಈ ರೀತಿಯಾಗಿ ಫಸ್ಟು ಮುಂಭಾಗನ ಇಟ್ಟರೆ ಅದರಲ್ಲಿ ಕ್ರಾಸ್ ಬೆಲ್ಟು 2 ಸಿಗ್ತವೆ. ಅದಕ್ಕೆ ನಾನೇನು ಮಾಡ್ತಾಯಿದ್ದೀನಪ್ಪ ಅಂತಂದರೆ ಸಿಂಪಲ್ಲಾಗಿ ಈಸಿಯಾಗಿರೋ ಮೆಥಡನ್ನು ಹೇಳ್ಕೊಡ್ತಾಯಿದ್ದೀನಿ. ಮೊದಲಿಗೆ ನಾವು ಪೇಪರ್ ಕಟ್ಟಿಂಗ್ ಮಾಡಿರೋ ಹಿಂಭಾಗನ ಇಡಬೇಕು. ಆ ನಂತರ ಮುಂಭಾಗ ಕಟ್ ಮಾಡಿ ಇಟ್ಕೊಂಡಿರೋ ಪೇಪರ್ ಪೀಸ್ನ ಯಾವ ರೀತಿಯಾಗಿ ಇಟ್ಟಿದ್ದೀನಿ ಅಂತ ತೋರಿಸ್ತಾ ಇದ್ದೀನಿ ನೋಡಿ. ನಮಗೆ 4 ಕ್ರಾಸ್ ಬೆಲ್ಟು ಬೇಕಪ್ಪ ಅಂತ ಅಂದರೆ ಇದೇ ರೀತಿಯಾಗಿ ಲೈನಿಂಗ್ ಕ್ಲಾತ್ ಮೇಲೆ ಮಾರ್ಕ್ನ ಮಾಡ್ಕೋಬೇಕು. ಈ ರೀತಿಯಾಗಿ ಮಾಡೋದ್ರಿಂದ ಒಳಗಡೆ ಪ್ಯಾಚ್ ಬೀಳಲ್ಲ ಕ್ರಾಸ್ ಬೆಲ್ಟ್ನಲ್ಲಿ. ಬನ್ನಿ ಈಗ ನಾನು ಯಾವ ರೀತಿಯಾಗಿ ಮಾರ್ಕ್ನ ಮಾಡ್ಕೋತಾ ಇದ್ದೀನಿ ಅಂತ ತೋರಿಸ್ತಾ ಇದ್ದೀನಿ. ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಬೇಗ ಸಬ್ಸ್ಕ್ರೈಬ್ ಆಗಿ. ಹಾಗೆ ಈ ವಿಡಿಯೋ ನಿಮ್ಗೇನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ ಯಾರ್ಯಾರು ಇದ್ದಾರಲ್ಲ ಅವರಿಗೆ ಈ ವಿಡಿಯೋನ ಶೇರ್ ಮಾಡಿ. ತುಂಬಾ ಸಿಂಪಲ್ಲಾಗಿ ಈಸಿಯಾಗಿ ಹೇಳ್ಕೊಟ್ಟಿದ್ದೀನಿ. ನನಗೆ ಬ್ಲೌಸ್ ಕಟ್ ಮಾಡೋಕ್ಕೆ ಬರೋಲ್ಲ, ಮಾರ್ಕಿಂಗ್ ಮಾಡೋಕ್ಕೆ ಬರೋಲ್ಲ ಅನ್ನೋರಿಗೆ ತುಂಬಾ ಸುಲಭವಾಗಿ ಹೇಳ್ಕೊಟ್ಟಿದ್ದೀನಿ. ನೋಡಿ ನಾನು ಯಾವ ರೀತಿಯಾಗಿ ಮಾರ್ಕಿಂಗ್ನ ಮಾಡ್ತಾಯಿದ್ದೀನಿ ಅಂತ. ತುಂಬಾ ಸಿಂಪಲ್ಲು, ಜಾಸ್ತಿ ಟೈಮ್ ಕೂಡ ಬೇಕಾಗಿಲ್ಲ ಈ ರೀತಿಯಾಗಿ ಮಾರ್ಕಿಂಗ್ ಮಾಡೋದಕ್ಕೆ. ನ್ಯೂಸ್ ಪೇಪರ್ ನಾವು ಮೊದಲೇ ಕಟ್ ಮಾಡಿ ಇಟ್ಕೊಂಡ್ಮೇಲೆ ಟೈಮ್ ಕೂಡ ಭಾಳ ಹೋಗಲ್ಲ. ತುಂಬಾ ಈಸಿಯಾಗಿ ಮಾರ್ಕ್ ಮಾಡಿಕೊಂಡು ಬ್ಲೌಸ್ ಪೀಸ್ನ ಆರಾಮವಾಗಿ ಕಟ್ ಮಾಡ್ಕೋಬೋದು. ನೋಡಿ ನಾನು ಮಾರ್ಕಿಂಗ್ ಮಾಡಿದ ಮೇಲೆ ಯಾವ ರೀತಿಯಾಗಿ ಕಾಣ್ತಾ ಇದೆ ಅಂತ ತೋರಿಸ್ತಾ ಇದ್ದೀನಿ. ನೋಡಿ ತುಂಬಾ ಈಸಿಯಾಗಿ ಒಂದೇ ಲೆವೆಲ್ನಲ್ಲಿ ಹಿಂಭಾಗ ಮುಂಭಾಗ ಮತ್ತು 2 ಕ್ರಾಸ್ ಬೆಲ್ಟ್ ಬರಲ್ಲಿ 4 ಕ್ರಾಸ್ ಬೆಲ್ಟು ಬಂದಿದೆ. ನೋಡಿ ತುಂಬಾ ಈಸಿಯಾಗಿ ಚೆನ್ನಾಗಿ ಮಾರ್ಕಿಂಗ್ನ ಮಾಡಿದ್ದೀನಿ. ನೀವು ಕೂಡ ಇದೇ ರೀತಿಯಾಗಿ ಒಂದ್ಸರಿ ಟ್ರೈ ಮಾಡಿ ನೋಡಿ. ನಿಮಗೆ ಈಸಿ ಅನ್ನಿಸ್ತು ಅಂದರೆ ಇದೇ ಮೆಥಡ್ನಲ್ಲಿ ಕಟ್ ಮಾಡ್ಬೋದು ಬ್ಲೌಸ್ನ. ಬನ್ನಿ ಈಗ ನಾನು ಕಟ್ ಮಾಡ್ತಾಯಿದ್ದೀನಿ ನೋಡಿ. ಮುಂದೆ ಡೀಪ್ ನೆಕ್ ತೊಗೊಂಡಿದ್ದೀನಿ, ಹಿಂದೆ ಪಾಟ್ ನೆಕ್ ಥರ ತೊಗೊಂಡು ಸ್ವಲ್ಪ ಬೋಟ್ ನೆಕ್ ತೊಗೊಂಡಿದ್ದೀನಿ. ನೋಡಿ ತುಂಬಾ ಸಿಂಪಲ್ಲಾಗಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ನೋಡಿ ಕೆಲವೊಬ್ಬರಿಗೆ ಮೊದಲಿಗೆ ಲೈನಿಂಗ್ ಕ್ಲಾತ್ ಮೇಲೆ ಮಾರ್ಕ್ ಮಾಡೋದಕ್ಕೆ ತುಂಬಾ ಭಯ ಬರುತ್ತೆ. ಯಾಕಪ್ಪ ಅಂತಂದರೆ ಕಸ್ಟಮರು ಕೊಟ್ಟಿರೋ ಲೈನಿಂಗ್ ಕ್ಲಾತಲ್ಲಿ ಯಾವ ರೀತಿಯಾಗಿಯಪ್ಪ ನಾವು ಮಾರ್ಕ್ ಹಾಕೋದು, ತುಂಬಾ ಕಡಿಮೆ ಇದೆ ಕ್ಲಾತು ಅಂತ ಯೋಚನೆ ಮಾಡ್ತಿರ್ತಾರೆ. ಅಂಥವರಿಗೆ ತುಂಬಾ ಈಸಿಯಾಗಿ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಹೇಳ್ಕೊಟ್ಟಿದ್ದೀನಿ. ಮೊದಲಿಗೆ ನಾವು ಈ ರೀತಿಯಾಗಿ ಪೇಪರ್ ಕಟ್ಟಿಂಗ್ ಮಾಡಿಕೊಂಡು ಆ ನಂತರ ಆರಾಮವಾಗಿ ಈ ರೀತಿಯಾಗಿ ಪೇಪರ್ ಕಟ್ಟಿಂಗ್ನ ಲೈನಿಂಗ್ ಕ್ಲಾತ್ ಮೇಲೆ ಇಟ್ಕೊಂಡು ತುಂಬಾ ಈಸಿಯಾಗಿ ಸಿಂಪಲ್ಲಾಗಿ ಕಟ್ ಮಾಡ್ಬೋದು. ಯಾವುದೇ ಟೆನ್ಷನ್ ಇಲ್ಲದೆ ಈಸಿಯಾಗಿ ಕಟ್ ಮಾಡ್ಬೋದು. ನೋಡಿ ನಾನು ಕಟ್ ಮಾಡಿದ್ದೀನಿ, ಯಾವ ರೀತಿಯಾಗಿ ಆಗಿದೆ ಅಂತ ತೋರಿಸ್ತಿದ್ದೀನಿ. ಪೇಪರ್ ಕಟ್ಟಿಂಗ್ನಲ್ಲಿ ಯಾವ ರೀತಿಯಾಗಿ ಕಟ್ ಮಾಡಿ ತೋರಿಸಿದ್ದೆ ಅದೇ ರೀತಿಯಾಗಿ ಇಲ್ಲಿ ಕೂಡ ಡೈರೆಕ್ಟಾಗಿ ತೋರಿಸ್ತಾ ಇದ್ದೀನಿ. ನೋಡಿ ನಮಗೆ ಕ್ರಾಸ್ ಬೆಲ್ಟು 4 ಸಿಕ್ಕಿವೆ ಇಲ್ಲಿ. ಈ ರೀತಿಯಾಗಿ ನೀವು ಬಟ್ಟೆ ಸೇವ್ ಮಾಡೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಬೇರೆ ಪ್ಯಾಚ್ ಕೂಡ ಹಾಕೋ ಅವಶ್ಯಕತೆ ಇಲ್ಲ. ನೋಡಿ ಸಿಂಪಲಾಗಿರೋ ಬ್ಯಾಕ್ ನೆಕ್ಕು ಪಾಟ್ ಶೇಪ್ ತೊಗೊಂಡಿದ್ದೀನಿ, ಮುಂಭಾಗ ಸ್ವಲ್ಪ ಡೀಪ್ ತೊಗೊಂಡಿದ್ದೀನಿ. ಇನ್ನೂ ಡೀಪ್ ಬೇಕು ಅಂದರೆ ಸ್ವಲ್ಪ ಡೀಪಾಗಿ ಕಟ್ ಮಾಡ್ಕೊಳ್ಳಿ ನೀವು. ನೀವೇನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.